ಈಗ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ರು ಈ ಸಿನಿಮಾನ ಆಕ್ಚುಲಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಅದು ಅದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇದೆ.
ಓಕೆ,
ಫಸ್ಟ್ಗಿಂತ ಇದು ಕಮ್ಮಿ ಇದೆ.
ಈಗ ಚಾಪ್ಟರ್ ಟೂ ದಿನ ಶುರು ಆಗುತ್ತಾ?
ಹೌದು, ಇನ್ನೊಂದು ಅಧ್ಯಾಯ ಇದೆ ಅಂತ ತೋರಿಸಿದ್ದಾರೆ.
ಹೇಗೆ?
ಚೆನ್ನಾಗಿತ್ತು ಸರ್.
ಓಕೆ, ಏನು ಇಷ್ಟ ಆಯ್ತು ಸರ್ ಟೋಟಲ್ ಆಗಿ?
ದುಡ್ಡು ಖರ್ಚು ಮಾಡಿರೋದು,
ಹ್ಞೂ, ದುಡ್ಡು ಖರ್ಚು ಮಾಡಿ ಇಷ್ಟ ಆಯಿತು, ಗ್ರ್ಯಾಂಡ್ ಆಗಿದೆ. ಓಕೆ, ಅದು ಬಿಟ್ಟರೆ ಕನ್ನಡದಲ್ಲಿ ಈ ಥರ ಒಂದು ಸಿನಿಮಾ ಮತ್ತೆ ಬರುತ್ತೆ ಅಂತ ಅನ್ಕೊಳ್ತೀರಾ, ಅಥವಾ ಶ್ರೀ ರಿಷಬ್ ಶೆಟ್ಟಿ ಮಾತ್ರ ಈ ಥರ ಸಿನಿಮಾ ತೆಗಿಯಕ್ಕೆ ಅನ್ಕೊಳ್ತೀರಾ?
ದುಡ್ಡಿರೋರು ತೆಗಿಬೋದು ಸರ್.
ಅಷ್ಟೇ. ಎರಡು ಮೂರು ವರ್ಷ ಮುಂದೊತ್ತಿರೋದಕ್ಕೆ. ಸೊ ಇವತ್ತು ನೀವು ಒಂದು ಎರಡು ಮುಕ್ಕಾಲು ಅವ್ರು ಕೂತ್ಕೊಂಡು ನೋಡಿರೋದು ಸ್ಯಾಟಿಸ್ಫೈಡ್ ಅಂತ ಅನಿಸ್ತಾ?
ದುಡ್ಡು ಚೆನ್ನಾಗಿ ಖರ್ಚು ಮಾಡಿದ್ದಾರೆ ಅಂತ ಅನ್ನಿಸ್ತದೆ.
ಸ್ಟೋರಿ ಮೇಕಿಂಗ್ ಎಲ್ಲ ಹೆಂಗಿದೆ ಆ್ಯಕ್ಚುಲಿ? ಈಗ ಫಸ್ಟ್ ಕಾಂತಾರ ಅಂತ
ಇನ್ನೂ ಸ್ವಲ್ಪ ಸ್ಟೋರಿಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು.
ಓಕೆ ಓಕೆ ಅಂದರೆ ಎಕ್ಸ್ಪೆಕ್ಟ್ ಇತ್ತು ಆ್ಯಕ್ಚುಲಿ, ಇನ್ನೂ ಅದಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಫಸ್ಟ್ ಕಾಂತಾರಾಗೆ.
ಹಾಂ, ಫಸ್ಟ್ ಒನ್ಗಿಂತ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು.
ಬಟ್ ಎರಡು ಕಂಪೇರ್ ಮಾಡಿದ್ರೆ, ಅದು ಇದು ಎರಡು ಕಂಪೇರ್ ಮಾಡಿದ್ರೆ which is one point best ಅಂತ ಅನ್ಸುತ್ತೆ?
ಫಸ್ಟ್ ಒನ್ ಚೆನ್ನಾಗಿತ್ತು, ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲದೆ ಹೋಗಿ ನೋಡಿದ್ವಿ.
ಹಾಂ, ಓಕೆ, correct correct correct
ಇದರಲ್ಲಿ ವಿಪರೀತ expectations ಇಟ್ಕೊಂಡು ಬಂದಿದ್ವಿ. ಸೊ ಆ ಎಕ್ಸ್ಪೆಕ್ಟೇಷನ್ಸ್ಗೆ ಮ್ಯಾಚಪ್ ಆಗಿಲ್ಲ ಅಷ್ಟೆ.
ಓಕೆ ಓಕೆ ಸೊ ಆ ಸ್ಪೀಡ್ಗೆ ಇದು ಮ್ಯಾಚ್ ಅಪ್ ಆಗಲಿಲ್ಲ ಅಲ್ವಾ?
ಹಾಂ,
ಫಸ್ಟೇ ಅಷ್ಟು ಗ್ರ್ಯಾಂಡಾಗಿ ತೋರಿಸಿದ್ರು, ಬಟ್ ಲಾಸ್ಟ್ ಮೂಮೆಂಟು ಕೂಡ ಏನೋ ಒಂದು.
ಹೌದು. ಅಲ್ಲ, ಫಸ್ಟ್ ಫಸ್ಟಲ್ಲಿ ಏನೋ ಒಂಥರ ಇನ್ವಾಲ್ವ್ಮೆಂಟ್ ಇತ್ತು, ಇದರಲ್ಲಿ ಅಷ್ಟು ಇನ್ವಾಲ್ವ್ಮೆಂಟ್ ಬರಲಿಲ್ಲ.
ಹಾಂ,
ತುಂಬ ಒಂಥರ ವೈಲೆನ್ಸ್ ಜಾಸ್ತಿ ಆಯಿತು.
ಓಕೆ ಓಕೆ ಬಟ್ ಒಂದ್ಸಲ ನೋಡ್ಬೋದು, ಏನು ಹೇಳ್ತೀರಿ?
Thank you. ಹಾಂ, ಒಂದ್ಸಲ ನೋಡ್ಬೋದು,
ನೋಡ್ಬೋದು. ಮತ್ತೆ ಚಾಪ್ಟರ್ ಟೂ ಏನೋ ಮತ್ತೆ ಶುರು ಆಗುತ್ತಾ?
ಹಾಕಿದಾರಲ್ಲ ಬರುತ್ತೆ ಅಂತ.
ಬರುತ್ತೆ ಅಂತ ಹಾಕಿದ್ದಾರೆ. ಎಸ್, ಎಲ್ಲಿಂದ ಬಂದಿರೋದು? ಯಾಕೆ ಫಸ್ಟ್ ಡೇ ಫಸ್ಟ್ ಶೋಗೆ ನೀವು ಬಂದಿದ್ರಿ, ಎಷ್ಟು ಕಾತ್ರದಿಂದ ಬಂದಿರ್ತೀರಿ. ಕಾಂತಾರ ಹೆಂಗಿರುತ್ತೋ ಅಷ್ಟೇ ಎಕ್ಸ್ಪೆಕ್ಟೆಡ್ ಬಂದಿರ್ತೀರಿ.
ಕರೆಕ್ಟ್.
ಮೂವತ್ತು ದೇಶಗಳಲ್ಲಿ ಆರಂಭ ಆದಂಥ ಈ ಸಿನಿಮಾ ಏಳು ಭಾಷೆಲಾಗಿದೆ. ಕನ್ನಡದಲ್ಲೇ ಫಸ್ಟ್ ರಿಸಲ್ಟ್ ಕೊಡ್ತಾ ಇರೋದು ನೀವು.
ಓಕೆ,
ಇದು ಫಸ್ಟ್ ಶೋನಲ್ಲಿ ನಿಮ್ಗೆ ಮಾತಾಡಿಸ್ತಾ ಇರೋದು ಅಷ್ಟೇ. ಓಕೆ, ಸೊ ಪೈಸಾ ವಸೂಲು, ದುಡ್ಡಿಗೆ ಮೋಸ ಇಲ್ಲ.
ಅಲ್ಲ, ಪೈಸಾಗೆ ಅಂತ ಬರಲಿಲ್ಲ,
ಹಾಂ, ಒಂದು ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಸಿನಿಮಾ.
ತೊಂದರೆ ಇಲ್ಲ.
ಓಕೆ, ಕನ್ನಡದಲ್ಲಿ ಈ ಥರದ ಕೂಡ ಸಿನಿಮಾ ಮಾಡ್ಬೋದು ಅನ್ನೋದಕ್ಕೆ ರಿಷಬ್ ಶೆಟ್ಟಿ ತೋರಿಸ್ಕೊಟ್ಟಿದ್ದಾರೆ ಅಲ್ಲ?
ಕರೆಕ್ಟ್. ಹ್ಞೂ.
ಇದು wrightnews.